ದಿವಸ ಏನು ಇವತ್ತು ಸಂತೋಷದ ದಿವಸ, ವಿಜಯ ಪತಾಕೆ ದಿವಸ ಅಂತ ಹೇಳ್ಬೋದು. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲಾ ಸಹಕಾರ ಕೇಂದ್ರ ಚುನಾವಣೆಯಲ್ಲಿ ಮೊಟ್ಟ ಮೊದಲ ಜಯವನ್ನ ಮುಳಬಾಗಿಲಿಂದ ಸ್ಟಾರ್ಟ್ ಆಗಿದೆ. ಬಹುಶಃ ನಮ್ಮ ಕೆರೆಗೆ ನಮ್ಮ ತೆಕ್ಕೆಗೆ ಹತ್ತು ಮತ್ತು ಅವ್ರದ್ದು ಒಂಬತ್ತು ಮುಖಾಂತರವಾಗಿ ನಮ್ಮ ರಘುಪತಿ ರೆಡ್ಡಿ ಅವರು ನಮ್ಮ ಅಭ್ಯರ್ಥಿ ವಿಜಯ ಪತಾಕೆ ಸಾರಿಸಿದ್ದಾರೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನನ್ನ ನಾಯಕರು ಕೂಡ, ಸರ್ವಾನುಮತ ನಾಯಕರು ಕೂಡ, ಅಧ್ಯಕ್ಷರು, ನಾಯಕರುಗಳು ಇದು ಉಸ್ತುವಾರಿಯನ್ನು ವಹಿಸಿ ಮೊದಲ ಬಾರಿಗೆ ಇದು ಜವಾಬ್ದಾರಿಯನ್ನ ಇವತ್ತು ತುಂಬ ಹದಿನೈದು ಇಪ್ಪತ್ತು ದಿವಸಗಳಿಂದ ಕೂಡ ಇದು ಜವಾಬ್ದಾರಿ ಎಲ್ಲ ಲೀಡರ್ಸ್ ಹೊತ್ತು, ಇದು ನನ್ನ ಎಲೆಕ್ಷನು, ರಘುಪತಿ ರೆಡ್ಡಿ ಎಲೆಕ್ಷನ್ ಅಲ್ಲ ಇದು ಅಂತ ಹೇಳ್ಬಿಟ್ಟು ಎಲ್ಲ ನಾಯಕರು ಕೂಡ ಇವತ್ತು ನಾನು ನೋಡಿದೆ, ಅವ್ರ ಕಣ್ಣಲ್ಲಿ ಅವ್ರ ಮನಸ್ಸನ್ನು ನೋಡಿದೆ. ಇವತ್ತು ಎಲ್ಲ ಹತ್ತು ಜನ ನಮ್ಮ ಡೆಲಿಗೇಟ್ಸ್ಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಹಾಗೂ ರಘುಪತಿ ರೆಡ್ಡಿ ಅವರು ಕೂಡ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಸಾಕಷ್ಟು ದಿವಸಗಳಿಂದ ಕೂಡ ನಮಗೆ ಕೆಲವು ಏನು ಈ ಥ್ರೆಟಿಂಗು, ಏನು ನಿಮ್ಮಲ್ಲಿ ಎರಡು ಬುಕ್ ಮಾಡಿದೀವಿ, ಮೂರು ಬುಕ್ ಮಾಡಿದೀವಿ ಅನ್ನೋದು ಒಂದು ಭಯ ಏನು ಸ್ಟಾರ್ಟ್ ಆಗ್ತಾ ಇತ್ತು, ಅದಕ್ಕೆ ಒಂದು ತೆರೆ ಎಳೆದಿದ್ದಾರೆ. ಮುಳಬಾಗಲ್ ತಾಲೂಕಲ್ಲಿ ಯಾರು ಯಾರೂ ಭಯ ಬೀಳಬೇಕಾಗಿಲ್ಲ, ನಾವೆಲ್ಲ ನಿಶ್ಚಿಂತೆಗಿರಬೇಕು ದಯವಿಟ್ಟು. ಯಾಕಂದ್ರೆ ಇಂಥ ಹೂವಾಪೋಲ್ಗಾಗಿ ನಾವು ದಾರಿ ತಪ್ಪತಕ್ಕಂಥ ಅವಕಾಶ ಬೇಡ. ಸೊ ಮುಂದಿನ ದಿವಸ ಈ ವಿಜಯ ಪತಾಕೆಯನ್ನ ಹಂಗೆ ತಗೊಂಡು ಹೋಗ್ತೀವಿ. ಇನ್ನು ಏ ಇಪ್ಪತ್ತೈದನೇ ತಾರೀಕು ನೆಕ್ಸ್ಟ್ ಜೂನು ಇಪ್ಪತ್ತಾರಲ್ಲ, ಜೂನ್ ಇಪ್ಪತ್ತೈದನೇ ತಾರೀಕು ಇವತ್ತಿಂದ ಎಲೆಕ್ಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನ ಜೂನ್ ಇಪ್ಪತ್ತೈದನೇ ತಾರೀಕು ಅದನ್ನು ಕೂಡ ವಿಜಯ ಪತಾಕೆ ಸಾಧಿಸೋವರೆಗೂ ಕಣ್ಣಲ್ಲಿ ನಿಜವಾಗ್ಲೂ ನಾನು ಶಪಥ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದಿನ್ನೂ ಇಪ್ಪತ್ತು ಪರ್ಸೆಂಟ್, ಇನ್ನು ಎಂಬತ್ತು ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಆ ಎಂಬತ್ತು ಪರ್ಸೆಂಟ್ ತೋರಿಸ್ತೀವಿ, ವಿಜಯ ಪತಾಕೆನ ಹಾರಿಸ್ತೀವಿ. ಖಂಡಿತವಾಗ್ಲೂ ಮುಳಬಾಗಿಲು ತಾಲೂಕಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ದೊಡ್ಡ ಮಟ್ಟಕ್ಕೆ ಜಯ ಸಿಕ್ಕಿದೆ. ಈ ಜಯ ಎಲ್ಲ ಲೀಡರ್ಸ್ಗೂ ಕಾರ್ಯಕರ್ತರು ಕೂಡ ಸಲ್ಲುತ್ತದೆ. ಅಥವಾ ಭಾನುವಾರ ದಿವಸ ಲೀಡರ್ಸ್ ಮೀಟಿಂಗ್ ಕಾಲ್ ಮಾಡ್ತಾ ಇದೀವಿ. ನಮ್ಮ ಲೀಡರ್ಸ್ ಮೀಟಿಂಗ್ ತಾಲೂಕಿನಾದ್ಯಂತ ಎಲ್ಲ ಲೀಡರ್ಸ್ ಮೀಟಿಂಗ್ನು ಭಾನುವಾರ ಕಾಲ್ ಮಾಡ್ತಾ ಇದೀವಿ. ಅವತ್ತು ಅಧಿಕೃತವಾಗಿ ಈಗಾಗಲೇ ಪೂರ್ವಕ್ಕೆ ನಮ್ಮ ಕಡಪಲ್ ನಾಗರಾಜ್ ಅವರ ಕ್ಯಾಂಡಿಡೇಟ್ ಆಗಿದ್ದಾರೆ. ಪಶ್ಚಿಮ ಕ್ಯಾಂಡಿಡೇಟ್ನ ಭಾನುವಾರದಿಂದ ಅನೌನ್ಸ್ ಮಾಡ್ತಾ ಇದೀವಿ. ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ನಮಗೆ ಹತ್ತು, ಅವರಿಗೆ ಒಂಬತ್ತು, ಹತ್ತು ಒಂಬತ್ತಲ್ಲಿ ಬಿತ್ತು. ಅವ್ರದ್ದೇನು ಅವ್ರು ತಗೊಂಡೋಗಿರೋ ಅವ್ರು ಬಿಟ್ಕೊಂಡಿದ್ದಾರೆ, ಅದು ನಮ್ಮದು ನಮ್ಮನೆ. ಇವತ್ತು ನಮ್ಗೆ ಗೊತ್ತೈತೆ ನಮ್ಮನೆ ಊಟ ಇವತ್ತು ನಮಗೆ ಅಂತ, ಬೇರೆಯವ್ರ ಮನೆ ಊಟ ಇವತ್ತು ನಮ್ಗೆ ಆಗೋದಿಲ್ಲ. ಸೊ ನಮ್ಮನೆ ಊಟ ನಮಗೆ ಸಿಕ್ಕಿದೆ. ಇದಕ್ಕೆ ಕಾರಣಕರ್ತರಾಗಿರುತ್ತೆ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ. ಹಾಗೂ ಭಾನುವಾರ ದಿನ ಲೀಡರ್ಸ್ ಮೀಟಿಂಗ್ ಇದೆ. ಲೀಡರ್ಸ್ ಮೀಟಿಂಗಲ್ಲಿ ಎರಡು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಸರ್ವತೋಮುಖವಾಗಿ ಎಲ್ಲರೂ ಕೇಳಿ ಆ ಕ್ಯಾಂಡಿಡೇಟ್ ಕೂಡ ಗೆಲ್ಸ್ಕೊಂಬತ್ತೀವಿ. ಮಾಹಿತಿ ಬಂದು ಇನ್ನೂ ಎರಡು V S S N open ಮಾಡ್ತಾ ಇಲ್ಲ ಅಂತ ಕೋರ್ಟ್ ಇರೋದ್ರಿಂದ ಅದು ನಾಳೆ ಅಥವಾ ನಾಳಿದ್ದ ತೆರೆಗೊಳ್ತದೆ. ಬಹುಶಃ ಬ್ಯಾಲನ್ ಗೋವಿಂದ ಗೌಡರ ಒಂದು ಏನು ನಮ್ಮ ಒಂದು ಸಂಘ ಇತ್ತು, ನಮ್ದೊಂದು ಪರ್ಯಾಯ ಸಂಘ ಇತ್ತು ನಮ್ದು ಎಲ್ಲ ಸೇರ್ಕೊಂಡು. ಸೊ ಖಂಡಿತ ನಾವು ಜಯಗಳಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ಏನಾಗುತ್ತೆ ಅಂತ ಕಾದ್ ನೋಡೋಣ.
ಅಧ್ಯಕ್ಷ ಸ್ಥಾನ ಹಿಡಿತಾರೆ ನಿಮ್ಮ ಪಕ್ಕದವರು.
ಖಂಡಿತ ನಾವು ಏನು ಬರೀ ನನ್ನ ಮುಳಬಾಗಲ್ ತಾಲೂಕಿಗೆ ಸೀಮಿತರಾಗಿ ಈಗ ಎಲೆಕ್ಷನ್ ಚುನಾವಣೆ ಮಾಡಿಲ್ಲ, ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗಿದ್ದೀವಿ. ಈ ಒಂದು ಚುನಾಯಿತ ಮುಖಾಂತರ ಎಂಟ್ರಿ ಆಗಿದ್ದಾರೆ, ಎಂಟ್ರಿ ಮಾಡಿಸ್ಕೊಂಡಿದ್ದಾರೆ. ಬಹುಶಃ ನಮ್ಮ ಸಂಘದ ನಮ್ಮ ಒಂದು ಪರ್ಯಾಯ ಇದೇನಿದೆ, ನಮ್ಮ ಒಂದು ಸಂಘದ ಅಧ್ಯಕ್ಷರಾಗಿ ಮುಂದೋಗ್ತಾರೆ, ಆ ನಂಬಿಕೆ ನನಗಿದೆ.
ಚುನಾವಣೆ ಕಾರ್ಯಕರ್ತರಿಗೆ ಅವಕಾಶ ಕೊಡ್ಬೇಕಾಯ್ತು. ಕಾಂಗ್ರೆಸ್ ಅಲ್ಲಿ ಎಂ ಎಲ್ ಎಗಳೇ ಸ್ಪರ್ಧೆ ಮಾಡಿ ಗೆದ್ದಿದ್ದಾರಲ್ಲ ಸರ್, ಅವ್ರ ಹಿಂಬಾಲಕರು ಕೊಟ್ಟಿದ್ರೆ ಪಾಪ ಅವ್ರಿಗೆ ಇದಾಗ್ತಾ ಇತ್ತು. ನೀವು ಕೊಟ್ಟಿದ್ದೀರಾ, ಅವ್ರು ಕೊಟ್ಟಿಲ್ಲ ಅಂತ ನಿಮ್.
ಅದು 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 ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರು ಥಿಂಕ್ ಮಾಡಬೇಕು. ನಾನು ಥಿಂಕ್ ಮಾಡೋದು ನನ್ನ ಇದಿಲ್ಲ. ನನಗೆ ಯಾವುದೇ ರೀತಿ ಲೋಕಲ್ ಎಲೆಕ್ಷನ್ ನನಗೆ ಹೇಳಿದ್ರು, ನಮ್ಮ ಅಧ್ಯಕ್ಷ ನಂಗೆ ಆಫರ್ ಕೊಟ್ಟು ಆರು ತಿಂಗಳಾಯ್ತು, ನಿಮ್ಮ ಮಿಸಸ್ನ ಲೇಡಿ ಕ್ಯಾಂಡಿಡೇಟ್ ಮಾಡಿ ಅಂತ. ನಾನು ಹೇಳಿದೆ ಕೈ ಮುಗ್ಬಿಟ್ಟೆ, ಅವಳು ಹೆಂಡತಿ ಹೆಂಡತಿ ಆಗಿಲ್ಲ, ನಾನು ಗಂಡ ಗಂಡ ಆಗಿರ್ತೀನಿ, ದಯವಿಟ್ಟು ಬೇಡ ಅಂತ ಹೇಳಿದೆ. ಆಯ್ತಲ್ಲ, ಯಾರು ಏನು ಕೆಲಸ ಮಾಡ್ಬೇಕು ಆ ಕೆಲಸ ಮಾಡ್ರೇನೆ ಅದನ್ನು ಚೆನ್ನಾಗಿರೋದು. ನಾನು ಹೋಗಿ ಬೇರೆ ಕ್ಯಾಂಡಿಡೇಟ್ನ ನಾನು ಯಾರು ಉದ್ದೇಶಪೂರ್ವಕ ಮಾತಾಡ್ತಾ ಇಲ್ಲ, ನಾನು ಹೋಗಿ ಬೇರೆ ಕ್ಯಾಂಡಿಡೇಟ್ ಮಾಡೋದು ಅದು ನಂಗೆ ಸರಿ ಇಲ್ಲ, ನನಗೆ ಇಷ್ಟ ಇಲ್ಲ ಅದು. ಫಸ್ಟ್ ಆಫ್ ಆಲ್ ನಾನು ಎಮ್ ಎಲ್ ಎ ಆಗಿದ್ದು ನನಗೆ ಇಷ್ಟ ಇದೆ, ಎಮ್ ಎಲ್ ಎ ಮುಂದುವರಿತೀನಿ, ಎಮ್ ಎಲ್ ಎ ನಾನು ಸಾಕಷ್ಟು ಕೆಲಸ ಬ್ಯಾಕಿದ್ದಾವೆ ಮಾಡ್ತೀನಿ.